ಖಂಡಿತ. ಈ ಗಾದೆ ಮಾತಿನ ವಿಸ್ತರಣೆ ಹೀಗಿದೆ: ಊಟ ತನ್ನಿಚ್ಛೆ, ನೋಟ ಪರರಿಚ್ಛೆ. ಅರ್ಥ: ಊಟದ ವಿಷಯದಲ್ಲಿ ನಮ್ಮ ಅಭಿರುಚಿ ಮತ್ತು ಇಚ್ಛೆಯಂತೆ ನಾವು ಆಹಾರವನ್ನು ಸೇವಿಸಬೇಕು. ನಮ್ಮ ನೋಟ ಅಥವಾ ಬಾಹ್ಯರೂಪವು ಇತರರ ಮೆಚ್ಚುಗೆಗೆ ಅನುಗುಣವಾಗಿರಬೇಕು. ವಿವರಣೆ: ಊಟ ತನ್ನಿಚ್ಛೆ. ಊಟದ ವಿಷಯದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ತನ್ನದೇ ಆದ ಇಚ್ಛೆ ಮತ್ತು ಅಭಿರುಚಿಯನ್ನು ಹೊಂದಿರುತ್ತಾನೆ. ಕೆಲವು ಆಹಾರಗಳು ಕೆಲವರಿಗೆ ಇಷ್ಟವಾಗಬಹುದು, ಆದರೆ ಇತರರಿಗೆ ಇಷ್ಟವಾಗದಿರಬಹುದು. ಆದ್ದರಿಂದ ಊಟದ ವಿಷಯದಲ್ಲಿ ನಮ್ಮ ಸ್ವಂತ ಇಚ್ಛೆಯಂತೆ ಆಹಾರವನ್ನು ಸೇವಿಸುವುದು ಸೂಕ್ತ. ನೋಟ ಪರರಿಚ್ಛೆ. ಸಮಾಜದಲ್ಲಿ ನಮ್ಮ ನೋಟ ಮತ್ತು ಬಾಹ್ಯರೂಪವು ಇತರರ ಮೇಲೆ ಪರಿಣಾಮ ಬೀರುತ್ತದೆ. ಆದ್ದರಿಂದ ನಮ್ಮ ನೋಟವು ಇತರರ ಮೆಚ್ಚುಗೆಗೆ ಅನುಗುಣವಾಗಿರಬೇಕು. ನಾವು ಸಾರ್ವಜನಿಕ ಸ್ಥಳಗಳಲ್ಲಿ ಇರುವಾಗ ನಮ್ಮ ನೋಟವು ಇತರರಿಗೆ ಕಿರಿಕಿರಿಯುಂಟು ಮಾಡಬಾರದು. ಉಪಯುಕ್ತತೆ. ಈ ಗಾದೆಯು ವ್ಯಕ್ತಿಯ ಸಾಮಾಜಿಕ ನಡವಳಿಕೆಯನ್ನು ವಿವರಿಸುತ್ತದೆ. ಇದು ನಮ್ಮ ವೈಯಕ್ತಿಕ ಇಚ್ಛೆ ಮತ್ತು ಸಾಮಾಜಿಕ ನಿರೀಕ್ಷೆಗಳ ನಡುವಿನ ಸಮತೋಲನವನ್ನು ಕಾಪಾಡಿಕೊಳ್ಳುವ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಇದು ನಮ್ಮ ಊಟದ ಆಯ್ಕೆಗಳು ವೈಯಕ್ತಿಕವಾಗಿದ್ದರೂ ನಮ್ಮ ನೋಟವು ಇತರರಿಗೆ ಆಹ್ಲಾದಕರವಾಗಿರಬೇಕು ಎಂಬುದನ್ನು ನೆನಪಿಸುತ್ತದೆ. ಉದಾಹರಣೆ: ನೀವು ಮನೆಯಲ್ಲಿರುವಾಗ ನಿಮ್ಮ ಇಚ್ಛೆಯಂತೆ ಆಹಾರವನ್ನು ಸೇವಿಸಬಹುದು. ಆದರೆ ನೀವು ಸಾರ್ವಜನಿಕ ಸ್ಥಳಗಳಿಗೆ ಹೋದಾಗ ನಿಮ್ಮ ನೋಟವು ಇತರರಿಗೆ ಕಿರಿಕಿರಿಯುಂಟು ಮಾಡದಂತೆ ನೋಡಿಕೊಳ್ಳಬೇಕು. ನಿಮ್ಮ ಸ್ನೇಹಿತರೊಂದಿಗೆ ಊಟಕ್ಕೆ ಹೋದಾಗ ನಿಮ್ಮ ಇಚ್ಛೆಯಂತೆ ಆಹಾರವನ್ನು ಆರ್ಡರ್ ಮಾಡಬಹುದು. ಆದರೆ ನೀವು ಮದುವೆ ಸಮಾರಂಭಕ್ಕೆ ಹೋದಾಗ ನಿಮ್ಮ ನೋಟವು ಆ ಸಂದರ್ಭಕ್ಕೆ ಸೂಕ್ತವಾಗಿರಬೇಕು. ಈ ಗಾದೆಯು ನಮ್ಮ ವೈಯಕ್ತಿಕ ಇಚ್ಛೆ ಮತ್ತು ಸಾಮಾಜಿಕ ನಿರೀಕ್ಷೆಗಳ ನಡುವಿನ ಸಮತೋಲನವನ್ನು ಕಾಪಾಡಿಕೊಳ್ಳುವ ಮಹತ್ವವನ್ನು ಎತ್ತಿ ತೋರಿಸುತ್ತದೆ.